ಯಾಕೆ ಹಿಂಗೆ ಮಾಡ್ತೀರಿ ಅಂತೇಳಿ ಅವ್ರನ್ನ ಕೇಳಿ. ನಮ್ಗೆ ಯಾವ ಅಭ್ಯರ್ಥಿ ಕೊಟ್ಟರೆ ಅವ್ರು ಕೆಲಸ ಮಾಡೋ ಕೆಲಸ ನಮ್ದು, ಆ ಕೆಲಸ ಮಾಡ್ತೀವಿ. Thank you thank you.
sir, ಈಗ ಚಿಕ್ಕಬಳ್ಳಾಪುರದಲ್ಲೂ ಸಮಸ್ಯೆ ಇದೆ. ನೀವು ಅಖಂಡ ಜಿಲ್ಲೆ ಬಗ್ಗೆ ಮಾತಾಡ್ತಿದ್ದೀರಿ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ರಕ್ಷಾರಾಮಯ್ಯ ಬೇಡ ಅನ್ನೋ ರೀತಿ ಅಭಿಪ್ರಾಯ ಶಾಸಕರಿಗಿದೆ. ಸಿಎಂ ಡಿ ಸಿಎಂ ಕೋಲಾರದ ವಿಚಾರದಲ್ಲಿ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡ್ತಾರೆ, ಕೋಲಾರ ಚಿಕ್ಕಬಳ್ಳಾಪುರದ ವಿಚಾರದಲ್ಲಿ ಮಾತ್ರ ಶಾಸಕರ ಅಭಿಪ್ರಾಯಕ್ಕೆ ಮನ್ನಣೆ ಕೊಡಲ್ಲ.
ಅದು ಅವ್ರನ್ನೇ ಕೇಳಿ, ಯಾಕೆ ಹಿಂಗೆ ಮಾಡ್ತೀರಿ ಅಂತೇಳಿ ಅವ್ರನ್ನೇ ಕೇಳಿ. ನಮ್ಗೆ ಯಾವ ಅಭ್ಯರ್ಥಿ ಕೊಟ್ಟರೆ ಅವ್ರು ಕೆಲಸ ಮಾಡೋ ಕೆಲಸ ನಮ್ದು, ಆ ಕೆಲಸ ಮಾಡ್ತೀವಿ. Thank you very much.
Sir sir ಈಗ ಎರಡು ಬಂದನ್ನ ಕೂರಿಸಿ ಮಾತಾಡಿ ಅಂತ ಸಿಎಂ ಹತ್ರ ರಿಕ್ವೆಸ್ಟ್ ಮಾಡಿದ್ದೀರಾ. ಆ ಸಿಎಂ ಏನ್ ಹೇಳ್ತಾರೆ ಸರ್?
ಸಿ ಎಂಗೆ ನಾನು ನಮಗೆ ಕೊಡಬೇಕು ಅಂತ ಒತ್ತಾಯ ಮಾಡಿದ್ದೀನಿ. ತದನಂತರ ಹೈಕಮಾಂಡ್ ಇವತ್ತು ಖರ್ಗೆ ಅವರಾಗಲಿ, ಸೋನಿಯಾ ಗಾಂಧಿ ಅವರಾಗಲಿ, ರಾಹುಲ್ ಗಾಂಧಿ ಅವರಾಗಲಿ, ಆರ್ಗನೈಸಿಂಗ್ ಇನ್ಚಾರ್ಜ್ ವೇಣುಗೋಪಾಲ್ ಆಗಲಿ, ನಮ್ಮ ಇನ್ಚಾರ್ಜ್ ಸುರ್ಜೇವಾಲ ಆಗಲಿ, ಅವರೆಲ್ಲರೂ ಕೂಡ ಸಮ್ಮತಿ, ನಮ್ಮ ಅಭ್ಯರ್ಥಿಗೆ ಸಮ್ಮತಿ ಇಲ್ಲ ಅಂತ ಅದು ಅವ್ರಿಗೂ ಗೊತ್ತಿದೆ. ಆದರೆ ಇಲ್ಲಿ ಈ ಬಣಗಳು ಒಂದು ಮಾಡೋಕ್ಕಾಗಲ್ಲ ಅಂದಕ್ಕೆ ಅವರು ಸೀಟ್ ಕೊಡೋಕ್ಕಾಗಲ್ಲ ಅಂದ್ರೆ, ಮತ್ತೆ ನೀವಿಬ್ರು ಇಷ್ಟು ಜವಾಬ್ದಾರಿ ಜನ ಒಂದು ಮಾಡೋಕ್ಕಾಗಲ್ಲ ಅಂತೇಳಿ ಹೆಂಗೆ ಹೇಳ್ತೀರಿ ನೀವು? ಅದೇ ಹೆಂಗೆ ಆಗಲ್ಲ? ನಾನು ಅದನ್ನು ಇವ್ರನ್ನ ಕೇಳ್ತೀನಿ. ಮಾಡಬೇಕು, ಸಾಲ್ವ್ ಮಾಡಬೇಕು. ಬೇರೆ ಕಡೆ ಎಲ್ಲ ಸಾಲ್ವ್ ಮಾಡ್ತಾ ಇಲ್ವಾ?
ಮೂರ್ ಸಲ ಸಂಧಾನ ಆಯ್ತಲ್ಲ ಸರ್ ಸಿಎಂ ಎದುರುಗಡೆ.
ಕೋಲಾರ ಕೋಲಾರ ಒಂದಕ್ಕೆ ಸಂಧಾನ ಆಗೋದಿಲ್ವಾ?
ಸರ್, ಮೂರ್ ಸಲ ಸಂಧಾನ ಮಾಡಿದ್ದಾರೆ, ಆದ್ರೂ ಆಗಿಲ್ವಲ್ಲ.
ಯಾಕೆ ಸರ್ ಯಾಕೆ ಸರ್ ಬಗೆಹರ್ಸಕ್ ಆಗದೆ ಇರೋಷ್ಟು ಇದೆಯಾ ಸರ್ ಕೋಲಾರ?
ಮಾಡ್ಬೇಕು ಅವರು. ಏನಿಲ್ಲಪ್ಪ, ನೀವು ಬೇರೆ ಈಗ ನಿಮ್ಗೆ ಬೇಸರ ಆಗ್ತೀನಿ,
ಸೂತ್ರಧಾರ ಯಾರೋ ಬೇರೆ ಇದ್ದಂಗೆ ಇದೆ ಸರ್.
ಅಲ್ಲ ಸರ್,
ನಿನ್ನ ಕೇಳಿ.
ಸರ್,
ಅವರು.
ಇಲ್ಲ ಸರ್.
ಸೂತ್ರಧಾರ.